ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು JCB ಗಾಡಿ ಸೇಲಿಗೆ ಬಂದ ವೀಕ್ಷಕರೇ, JCB cut ಅಂತೇಳಿ ಒಂದು 2017 ಮಾಡಲಾಗಿರುತ್ತೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ. ಹಂಗಾಗಿ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಿ ಆದಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡ್ಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದ್ರಂತೆ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿ ನೋಡಿ.
ಅದೇ ಸರ್, ಯಾವುದು JCB ಅಲ್ವ ಅದು?
ಹೌದು.
ಅದೇ JCBನೇ CAT 17.
JCB ಯಾವ್ದು ಮಾಡಲು ಸರ್? 17 ಮಾಡಲು. ಓಕೆ, ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಎರಡನೇ ಓನರು.
ಓಕೆ, ಎಷ್ಟು ಅವರ್ ಓಡಿ ಸರ್ ಗಾಡಿ?
ಅದು 1,000 ಚಿಲ್ಲರೆ ಹೊಡಿರ್ಬೇಕು ಅನ್ನಿಸ್ತದೆ ಸರ್ ಅದು.
ಬರೀ 1,000ನಾ?
ಅದು ಮೀಟ್ರ್ ನೋಡಲಿಲ್ಲ ನಾನು.
ಹಾಂ ಹಾಂ,
ಅದರಿಂದ.
ಈ ಡ್ರೈವರ್ ಓಡಿಸ್ತಾ ಇದ್ದು ಇವರು ಓನರು.
ಓಕೆ ಓಕೆ, ಇರಲಿ ಬಿಡಿ. ಈಗ ಯಾರಾದರೂ ಕಸ್ಟಮರ್ ಕಾಲ್ ಮಾಡಿದಾಗ ಅವ್ರಿಗೆ ಹೇಳಂತ್ರಿ, ನೀವು ನೋಡ್ಕೊಂಡಿರಿ.
ಹಾಂ,
ಇವಾಗ ಗಾಡೀಲಿ ಟೈರೆಲ್ಲ ಹೆಂಗಿದಾವೆ ಪರ್ಸೆಂಟೇಜು?
ಮುಕ್ಕಾಲು ಭಾಗ ಐತೆ ಸರ್ ಟೈರು.
ಇನ್ನು ಮುಕ್ಕಾಲು ಹೋಗಿದ್ದಾವೆ.
ಹಾಂ,
ಓಕೆ, ಈಗೆಲ್ಲ ರನ್ನಿಂಗ್ ಕಂಡೀಷನ್ ಇದೆಯಾ?
ಎಲ್ಲ ರನ್ನಿಂಗ್ ಕಂಡೀಷನ್ನೇ ಓಡ್ತಾ ಇದ್ದು, ಆಪ್ರೇಟ್ರ್ ಇಲ್ದಿರ ನಿಲ್ಸ್ಕೊಂಡಿದ್ದೀನಿ ಅಷ್ಟೇ.
ಹ್ಞೂ ಹ್ಞೂ ಓಕೆ.
ಆಪ್ರೇಟ್ರ್ ಇದ್ದಿದ್ದೆ ಗಾಡಿ ಕೊಡ್ತಾನೆ ಇಲ್ಲ.
ಹ್ಞೂ
ಸುಮ್ಮನೆ ಆಪ್ರೇಟ್ರೇ 3 ದಿನ ಓಡಿಸೋದು, ಕೆಲಸ ಇದ್ದಾಗ ನಿಲ್ಸಿಟ್ಟು ಹೊಂಟೋಗೋದು, ಇದೇ ಸಮಸ್ಯೆ ಆಗೋದೆ.
ಹ್ಞೂ ಹ್ಞೂ ಓಕೆ, ಈಗ ರೀಸೆಂಟಾಗಿ ಏನಾದರೂ ಸರ್ವಿಸ್ ಮಾಡಿಸಿದ್ರಾ ಗಾಡಿಗೆ?
ಮೊನ್ನೆ ಎಲ್ಲ ಪಿನ್ನು ಬೂಸು ಎಲ್ಲ ಫುಲ್ ಓಡಿಸಿದ್ದೀನಿ, ಇನ್ನೇನು ಕೆಲಸ ಇಲ್ಲ.
ಹ್ಞೂ
ಆಯಿಲ್ ಒಂದು ಚೇಂಜ್ ಮಾಡಬೇಕು.
ಓಕೆ.
ಹ್ಞೂ, ಹೊಸ ಪಂಪ್ ಹಾಕಿದ್ದೀನಿ, ಡೀಸೆಲ್ ಪಂಪು.
ಹ್ಞೂ ಓಕೆ ಸರ್, ಈಗ ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಹಾಕ್ಸಿದ್ರಾ?
ಫೈನಾನ್ಸ್ ಐತೆ ಸರ್,
ಆಯ್ತಾ, ಎಷ್ಟಿದೆ ಇನ್ನೂ? ಏನು ಕ್ಲಿಯರ್ ಮಾಡಿಕೊಡ್ತಾರಾ ಫುಲ್ ಕ್ಯಾಶ್ಗಾ ಹೆಂಗೆ?
ಕ್ಲಿಯರ್ ಮಾಡಿಕೊಡ್ತೀನಿ, 8 ಲಕ್ಷ ಅದೇ.
8 ಲಕ್ಷ ಐತಾ?
ಹ್ಞೂ,
ಕ್ಲಿಯರ್ ಮಾಡೇ ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿನೇ ಕೊಟ್ಬಿಡ್ತೀನಿ.
ಓಕೆ, ಎಲ್ಲಿ ಸರ್ ಗಾಡಿದು?
ಇಲ್ಲಿ ಮರಳವಾಡಿ.
ಸರ್, ಇದು Ramanagara ಡಿಸ್ಟಿಕ್ಕು, ಆರವಳ್ಳಿ ತಾಲೂಕು, ದೊಡ್ಡ ಮರಳವಾಡಿ ಹೋಬ್ಳಿ ಬರುತ್ತೆ.
ಡಿಸ್ಟಿಕ್? ಹ್ಞೂ ಓಕೆ ಓಕೆ, ಇವಾಗ ಫುಲ್ ಕ್ಯಾಶ್ ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ನಾನು 15 ಹೇಳ್ತಾ ಇದ್ದೀನಿ.
15 ಲಕ್ಷ.
ಹಾಂ,
ಓಕೆ, ಏನು ಹೆಚ್ಚು ಕಮ್ಮಿ ಆಗುತ್ತಾ?
ಕುಂತ್ಕೊಂಡು ಹೆಚ್ಚು ಕಡಿಮೆ ಕೊಟ್ಟು ಬಿಡ್ತೀನಿ ಸರ್.
ಹ್ಞೂ
ವ್ಯಾಪಾರಕ್ಕೆ ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ.
ಒಂದು 50,000 ಹಂಗಾಗ್ಬೋದು, 50,000 ಹಿಂಗಾಗ್ಬೋದು ಅಂತ ಕೊಟ್ಟು ತಲೆ ತೊಳ್ಕೊಂಡು ನೋಡೋಣಂತೆ.
ಓಕೆ, ಇದಕ್ಕೆ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ ಸರ್ ಗಾಡಿದು?
ಸುಮ್ಮನೆ. ಇಲ್ಲ, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗೋಯ್ತು ಮೊನ್ನೆ.
ಹ್ಞೂ, ಎಷ್ಟು ಬರುತ್ತೆ ಸರ್ ಈ ಗಾಡಿಗೆ ಇನ್ಸೂರೆನ್ಸು?
ಒಂದು 15,000, 16,000 ಬರ್ತೈತೆ ಫಸ್ಟ್ ಪಾರ್ಟಿ.
ಹ್ಞೂ, ಸರಿ ಸರ್, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಸರ್ ಇದೇ ಹಾಕಿರಲಾ ಹೆಂಗೆ?
ಸರ್, ನನ್ನ ನಂಬರ್ ಕಳಿಸ್ತೀನಿ ವಾಟ್ಸಪ್ಪಲ್ಲಿ.
ನಾನು.
ಹ್ಞೂ, ಕಳಿಸಿ ಆಯ್ತು.
ನಮ್ಮ ಅಣ್ಣವ್ರದ್ದೇ ಕಳಿಸ್ತೀನಿ, ಅವ್ರದ್ದೇನೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಏನೇ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡೋದಿಲ್ಲ, ಹಾಗಾಗಿ ಹೇಳ್ತಿದ್ದೇನೆ. ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸ್ ಕಳಿಸಿದ್ರೆ ಸಾಕು, ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೇವೆ.